ನಾನು ವೇದಿಕೆ ಮೇಲೆ ಕರಿತೀನಿ. ದಯವಿಟ್ಟು ವೇದಿಕೆ ಮೇಲೆ ಬನ್ನಿ ಮ್ಯಾಮ್. ನೀವೆಲ್ಲ ಯಾವ ಥರ ಇದ್ದೀರೋ ಗೊತ್ತಿಲ್ಲ, ನಾನಂತೂ ಈ ಪುಸ್ತಕ ಓದ್ಲಿಕ್ಕಂತೂ ತುಂಬ ಕುತೂಹಲದಿಂದ ಕಾಯ್ತಾ ಇದ್ದೀನಿ. ಸೊ ಫಸ್ಟಿಗೆ ಈ ಪುಸ್ತಕ ಬಿಡುಗಡೆ ಮಾಡಿಬಿಡೋಣ. ದಯವಿಟ್ಟು ಪುಸ್ತಕ ಕವರ್ ಪೇಜ್ನ ರಿವೀಲ್ ಮಾಡಬೇಕು ಅಂತ ನಾನು ಶಂಕರ್ ಬಿದ್ರಿ ಮ್ಯಾಮ್, ಭಾವನಾ ಮ್ಯಾಮ್ ಹಾಗೂ ರವಿ ಸರ್ನ ಕೇಳ್ಕೊತೀನಿ. ಪುಸ್ತಕ ಪುಸ್ತಕ ಬಿಡುಗಡೆ ಮಾಡಿದಂಥ ಶಂಕರ್ ಬಿದ್ರಿ ಸರ್, ರವಿ ಸರ್ ಹಾಗೂ ಭಾವನಾ ಮ್ಯಾಮ್ ಅವ್ರಿಗೆ ಧನ್ಯವಾದಗಳು. ಈಗ ಫೋಟೋಗೋಸ್ಕರ ಪುಸ್ತಕ ಇಟ್ಕೊಂಡೊಂದು ಹಾ.
ಇದೀಗ ಪುಸ್ತಕದಲ್ಲಿ ಏನೇನಿದೆ, ಏನೇನಿಲ್ಲ, ಹೇಗಿದೆ ಅಂತ ತಿಳ್ಕೊಳ್ಳೋ ಸಮಯ. ಸೊ ಇವ್ರನ್ನ ಮೂರು ಜನರನ್ನ ಸಂಭಾಷಣೆಗೆ ಬಿಡ್ತಾ ಇದ್ದೀನಿ. Mic to you.
Thank you so much Swathi. ಎಲ್ಲರಿಗೂ ನಮಸ್ಕಾರ. ಈ ಪುಸ್ತಕದಲ್ಲಿ ಏನಿದೆ ಮತ್ತೆ ಹೇಗೆಲ್ಲ ಇದೆ, ಎಷ್ಟು ರೋಚಕವಾಗಿದೆ ಅನ್ನೋದು ಬಹುತೇಕವಾಗಿ ಬಿದ್ರಿ ಸರ್ ಅವರಿಗೆ ಗೊತ್ತು. ಯಾಕಂದ್ರೆ ಇದರಲ್ಲಿ ಅವರು ಒಂದು ಬಹಳ ದೊಡ್ಡ ಪಾತ್ರವನ್ನ ನಿಭಾಯಿಸಿದ್ದಾರೆ. ನಮ್ಮಲ್ಲಿ ಸುಗ್ರೀವುಡು ಅನ್ನೋ ಒಂದು ಪಾತ್ರ ಬರುತ್ತೆ ಈ ಇದರಲ್ಲಿ, ಹಂತಕ ಹಂತಕರಲ್ಲಿ. ಮತ್ತೆ ಮುಂಡು ಫ್ಯಾಮಿಲಿ, ಮುಂಡುಲೂರು ಮುಂಡ್ಲೂರು ಫ್ಯಾಮಿಲಿ ಅಂತ ಇದೆಲ್ಲ ಒಂದ್ ಸ್ವಲ್ಪ ನಾ ನಮ್ ಕಡೆ ಅಂತಾನೆ ಹೇಳ್ಬೋದು, ಬಳ್ಳಾರಿ ಬೆಲ್ಟು ಅಂತ ಹೇಳ್ಬೋದು. ಆ, ಒಂಥರ ಆ ಕಡೆ ಆಸ್ಪಾಸಿನ ಹೆಸರುಗಳು ಆಗಿ ಆಗಿರುತ್ತೆ, ಮತ್ತೆ ಆಸ್ಪಾಸಿನ ಊರು ಕೂಡ ಹೌದು. ಇದು ರೋಚಕವಾಗಿರುವಂತ ಸತ್ಯ ಘಟನೆಯನ್ನ ಆಧರಿಸಿ ಅದನ್ನ ವರದಿ ಮಾಡಿ ಆ, ಒಂದೊಂದು ವಾರಕ್ಕೂ ಅವರು, ನಮ್ಮ ತಂದೆಯವರು ರೋಚಕವಾಗಿ ಇದನ್ನ ನೇರವಾಗಿ ಅದನ್ನ ರಿಪೋರ್ಟ್ ಮಾಡಿ ಅದನ್ನ ಬರ್ದಿರ್ತಾರೆ, ವರದಿ ಮಾಡಿರ್ತಾರೆ. ಸೊ ಅದ್ರಲ್ಲಿ ಒಂದು ಅಧ್ಯಾಯ ಇವರ ಪಾತ್ರ ಕೂಡ ಅದರಲ್ಲಿ ಈ ಪುಸ್ತಕದಲ್ಲೂ ಕೂಡ ವಿವರಿಸಿದ್ದಾರೆ. ಇವರು ಹೇಗೆ ಅದನ್ನ ಆ, ಭೇದಿಸ್ತಾರೆ, ಹೇಗೆ ಅವರನ್ನೆಲ್ಲ ಆ, ಭೇಟಿ ಮಾಡ್ತಾರೆ, ಹೇಗೆ ಅವರನ್ನ ಹಿಡಿತಾರೆ ಅಂತೆಲ್ಲ ಇದೆ ಈ ಪುಸ್ತಕದಲ್ಲಿ ಇದೆ. ಆ, ಮತ್ತೆ ಆ, ಅದ್ರಲ್ಲಿ ಬರುವಂತ ಫ್ಯಾಮಿಲಿ ಅಂದ್ರೆ ಅವರ ಫ್ಯಾಮಿಲಿಯ ಒಂದು ಕಲ್ಚರ್ ಏನಂತ ಹೇಳ್ತಾರೆ, ಹೇಗೆ ಅವರು ಪಾತಕರಾಗ್ತಾರೆ ಅನ್ನೋದು ಒಂದು. ಮತ್ತೆ ಆ, ಇನ್ನೊಂದು ವಿಧವೆಯರು ಅನ್ನೋದೇ, ಅಂದ್ರೆ ಆ ಊರಿಗೊಂದು ಪಟ್ಟ ಕಟ್ಬಿಟ್ಟಿರ್ತಾರೆ, ಆ ಊರಲ್ಲಿ ಬಹುತೇಕ ವಿಧವೆಯರೇ ಇರ್ತಾರೆ. ಸೊ ಅದು ಒಂದು ರೋಚಕವಾಗಿ ತ ತೆರೆಕೊಳ್ತಾ ಹೋಗುತ್ತೆ. ಸೊ ಇದು ಹೇಳ್ಬೇಕು ಅಂತಂದ್ರೆ ಒಂದು ಸಿನಿಮಾನೇ ಆಗತ್ತೆ, ಅಷ್ಟು ತುಂಬಾ ಅಂದ್ರೆ ತುಂಬಾ ಅದ್ಭುತವಾಗಿರುವಂತ ಒಂದು ಆ, ಸತ್ಯ ಘಟನೆ ಅಂತಾನೆ ಹೇಳ್ಬಹುದು. ಆ, ಇನ್ ಮಿಕ್ಕಿದ್ದನ್ನ ನಾನು ಬಹುಶಃ ಆ, ಬಿದ್ರಿ ಅಂಕಲ್ಗೆ ಹೇಳಕ್ಕೆ ಮಾತಾಡ್ಲಿಕ್ಕೆ ಮೈಕ್ನ ಕೊಡ್ತೀನಿ. ಅವ್ರಿಗೂ ಇವಾಗ ಬ್ರಷ್ ಅಪ್ ಆಗ್ತಾ ಇರತ್ತೆ ಬಹುಶಃ, ಯಾಕಂದ್ರೆ ಇವ ಇದು ಒಂದೇ ಕೇಸ್ ಏನಲ್ವಲ್ಲ ಅವರು ಭೇದಿಸಿರೋದು. ಸೊ ಲಾಂಗ್ ಕೇಸಸ್ ಅವರು ತಿರುವು ಹಾಕ್ತಾ ಇದ್ದಾರೆ, ಫೋಟೋಗ್ರಾಫ್ಸ್ನ ನೋಡ್ತಾ ಇದ್ದಾರೆ. Over to you.
ಆತ್ಮೀಯರು ನನ್ನ ಸಹೋದರ ಶ್ರೀ ರವಿ ಬೆಳಗೆರೆ ಅವರ ಸುಪುತ್ರಿ ಮತ್ತು ಅವರ ಪತ್ರಿಕೋದ್ಯಮ ಮತ್ತು ಸಾಹಿತ್ಯ ಸೇವೆಯನ್ನು ಅವರ ಮರಣಾನಂತರ ಬಹಳ ಯಶಸ್ವಿಯಾಗಿ ಮುಂದುವರಿಸಿಕೊಂಡಿರ್ ಬಂದಿರತಕ್ಕಂಥ ಶ್ರೀಮತಿ ಭಾವನಾ ಅವರೇ, ಶ್ರೀ ಕುಮಾರ್ ಅವರೇ, ಇಲ್ಲಿರ್ತಕ್ಕಂಥ ಎಲ್ಲ ರವಿ ಬೆಳಗೆರೆ ಅವರ ಅಭಿಮಾನಿಗಳೇ, ಸಾಹಿತ್ಯ ಆಸಕ್ತರೇ, ಇವತ್ತು ಈ ಒಂದು ಪುಸ್ತಕ ಮೇಳದಲ್ಲಿ ಹಗರಿ ತೀರದ ಹಂತಕರು ಅಂತಕ್ಕಂಥ ಕೃತಿಯನ್ನ ಯಾವ ರವಿ ಬೆಳಗೆರೆ ಅವರು ಬರೆದಿದ್ರು ಅದನ್ನಿವತ್ತು ಭಾವನಾ ಅವರು ಪ್ರ ಪುಸ್ತಕ ರೂಪದಲ್ಲಿ ಪ್ರಕಟ ಮಾಡಿ ತಮ್ಮೆಲ್ಲರಿಗೆ ಅರ್ಪಿಸಿದ್ದಾರೆ. ಹಗರಿ ಅಂದರೆ ಏನು ಅಂತಕ್ಕಂಥದ್ದು ಬಹಳ ಜನಕ್ಕೆ ಬಳ್ಳಾರಿ ಜಿಲ್ಲೆ ಬಿಟ್ಟರೆ ಹೊರಗಿನವ್ರಿಗೆ ಗೊತ್ತಾಗ್ಲಿಕ್ಕಿಲ್ಲ. ಹಗರಿ ಅನ್ನೋದು ವೇದಾವತಿ ನದಿಯ ಇನ್ನೊಂದು ಹೆಸರು. ಯಾವ ವೇದಾವತಿಗೆ ಹಿರಿಯೂರು ತಾಲೂಕಿನಲ್ಲಿ ಮಾರಿಕಣಿವೆ ಡ್ಯಾಮ್ ಕಟ್ಟಿದ್ದಾರೆ ಅಥವಾ ವಾಣಿ ವಿಲಾಸ್ ಸಾಗರ ಡ್ಯಾಮ್ ಕಟ್ಟಿದ್ದಾರೆ, ಅದೇ ನದಿ ಮುಂದೆ ಪಾವಗಡ, ಕಲ್ಯಾಣ ದುರ್ಗ ತಾಲೂಕುಗಳಲ್ಲಿ ಹಾದು ಬಳ್ಳಾರಿ ಜಿಲ್ಲೆ ಎಂಟ್ರಾಗಿ ನಂತರ ತುಂಗಭದ್ರಾಕ್ಕೆ ಹೋಗಿ ಸೇರುತ್ತೆ. ಆಮೇಲೆ ಕೃಷ್ಣಕ್ಕೆ ಸೇರಿ ಅದು ಅರಬ್ಬಿ ಸಮುದ್ರವನ್ನು ಸೇರುತ್ತೆ. ಈ ವೇದಾವತಿ ನದಿಗೆ ನಮ್ಮ ಬಳ್ಳಾರಿ ಜಿಲ್ಲೆಯಲ್ಲಿ ಹಗರಿ ಅಂತ ಹೆಸರು. ಈ ಹಗರಿ ಸುಮಾರು ಬಳ್ಳಾರಿಯಿಂದ ಸುಮಾರು ಹದಿನೇಳು ಹದಿನೆಂಟು ಕಿಲೋಮೀಟರ್ ದೂರದಲ್ಲಿ ಗುಂಟ್ಕಲ್ ರಸ್ತೆ ಮೇಲೆ ಇದೆ. ಅಲ್ಲಿ ಒಂದು ಪೆನ್ನಾ ಸಿಮೆಂಟ್ದವ್ರದ ಒಂದು ಫ್ಯಾಕ್ಟ್ರಿನೂ ಇದೆ ಅಲ್ಲಿ. ಇದು ನಮ್ಮ ಬಳ್ಳಾರಿ ಗ್ರಾಮಾಂತರ ಪೊಲೀಸ್ ಠಾಣೆಗೆ ಆಗಿ ಸೇರ್ತಾ ಇತ್ತು. ಈಗ ಹಗರಿಯಲ್ಲೇ ಒಂದು ಪೊಲೀಸ್ ಸ್ಟೇಷನ್ ಆಗಿದೆ ಅಂತ ಭಾವಿಸಿದ್ದೇನೆ. ಇಲ್ಲಿ ಇರ್ತಕ್ಕಂಥ ಜನ, ಯಾಕಂದರೆ ಅಲ್ಲಿ ಮಳೆ ಭಾಳ ಅಂದ್ರೆ ಭಾಳ ಕಡಿಮೆ, ಭೂಮಿ ಫಲವತ್ತಾಗಿಲ್ಲ ಮತ್ತು ಅಲ್ಲಿ ನೀರಾವರಿನೂ ಅಷ್ಟಿರಲಿಲ್ಲ. ಅಲ್ಲಿ ಜನ ಭಾಳ ಕಷ್ಟದಿಂದ ಜೀವನ ಮಾಡ್ತಾಯಿದ್ರು. ಬೇಟೆ ಆಡೋದು, ಸಣ್ಣ ಪುಟ್ಟ ಒಂದು ಬೆಳೆ ಏನೋ ಮಳೆ ಚೆನ್ನಾಗಾದರೆ ಜೋಳನೋ ರಾಗಿ ಇದು ಯಾವುದೇ ಅಕ್ಕಡಿ ಕಾಳುಗಳನ್ನು ಬೆಳೆದು ಜೀವನ ಮಾಡ್ತಕ್ಕಂಥ ಜನ, ಬೇಟೆಯಾಡಿ ಜೀವನ ಮಾಡ್ತಕ್ಕಂಥ ಜನ. ಅಲ್ಲಿ ಹೆಚ್ಚಿಗೆ ನಾಯಕ ಜನಾಂಗದವರೇ ಇದ್ದರು. ಇವರ ಬಡತನ ಮತ್ತು ದೈನೇಶಿ ಪರಿಸ್ಥಿತಿಯನ್ನು ಬಳ್ಳಾರಿಯಲ್ಲಿದ್ದಂಥ ರಾಜಕಾರಣಿ ಕುಟುಂಬ ಒಂದು ಬಹಳ ದುರುಪಯೋಗ ಮಾಡಿಕೊಂತು. ಅವರ ಮೇಲೆ ಕಂ ಸಂಪೂರ್ಣವಾದಂಥ ಒಂದು ಪ್ರಭುತ್ವವನ್ನು ಹೊಂದಿತು. ಹೀಗಿರುವಾಗ ಅವರನ್ನು ನಾವು ಹೆಂಗೆ ಎಲ್ಲಾದರೂ ಗಲಾಟೆ ಶುರು ಆದರೆ ಕಮಿಷನರು ಮತ್ತು ಎಸ್ ಪಿಗಳು, D R, K S R P ಪ್ಲಾಟೂನ್ಗಳನ್ನು ಹೆಂಗೆ ತರಿಸ್ಕೋತಾರೋ ಗಲಭೆ ನಿಯಂತ್ರಣ ಮಾಡಲಿಕ್ಕೆ, ಜನಜಂಗುಳಿಯನ್ನು ನಿಯಂತ್ರಣ ಮಾಡಲಿಕ್ಕೆ ಡಿ ಆರ್ ಅಥವಾ ಕೆ ಎಸ್ ಆರ್ ಪಿ ಪ್ಲಾಟೂನ್ಗಳನ್ನು ತರಿಸಿಕೊಂಡು ಅವರನ್ನು ಉಪಯೋಗ ಮಾಡಿ ಯಾವ ರೀತಿ ಕಂಟ್ರೋಲ್ ಮಾಡ್ತಾರೋ ಅದೇ ರೀತಿ ಹಗರಿಯಲ್ಲಿರ್ತಕ್ಕಂಥ ಈ ನಾಯಕ ಜನಾಂಗದ ಜನರನ್ನ ಕರೆಸಿ ಅವರ ವಿರೋಧಿಗಳನ್ನು ಬಗ್ಗು ಬಡಿತಕ್ಕಂಥ, ಅವರ ವಿರೋಧಿಗಳನ್ನು ನಿಗ್ರಹಿಸ್ತಕ್ಕಂಥ, ಅವರ ನಿರೋ ವಿರೋಧಿಗಳನ್ನು ನಿರ್ಮೂಲನೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ಕೊಂಡು ಬಂದರು. ಅವ್ರಿಗೆ ಕೊಡ್ತಕ್ಕಂಥ ಸ್ವಲ್ಪ ದುಡ್ಡು, ಬೇರೆ ರಾಜಕೀಯ ಸಪೋರ್ಟು, ಸ್ವಲ್ಪ ಅನುಕೂಲತೆಗಳಿಂದಾಗಿ ಆ ಜನರ ಸಂಪೂರ್ಣ ದುರುಪಯೋಗವನ್ನು ಮಾಡ್ತಕ್ಕಂಥ ಒಂದು ಪರಿಪಾಠ, ಒಂದು ಪರಂಪರೆಯನ್ನು ಆ ಒಂದು ಕುಟುಂಬದವರಲ್ಲಿ ಹಾಕೊಂಡು ಬಂದಿದ್ರು. ಹೀಗಿರುವಾಗ ನಾನು ಬಳ್ಳಾರಿ ಜಿಲ್ಲೆ ಎಸ್ ಪಿ ಆಗಿದ್ದಾಗ ಡಿಸೆಂಬರ್ ಹತ್ತೊಂಬತ್ತು ನೂರ ತೊಂಬತ್ತರಲ್ಲಿ ರೈಲ್ವೆ ಬಾಬು ಅಂತಕ್ಕಂಥವ್ರು, ಅವರು ರೈಲ್ವೆಯಲ್ಲಿ ಸ್ಕ್ರ್ಯಾಪ್ ಕಾಂಟ್ರಾಕ್ಟ್ ಮಾಡಿ ಜೀವನ ಮಾಡ್ತಾಯಿದ್ರು. ಆ ಸ್ಕ್ರ್ಯಾಪನ್ನು ಖರೀದಿ ಮಾಡಿ ಬೇರೆ ಕಡೆ ಮಾರಾಟ ಮಾಡಿ ಅದ್ರಾಗ ಬಂದಿರತಕ್ಕಂಥ ಲಾಭವನ್ನು ಉಪಯೋಗ ಮಾಡಿಕೊಂಡು ಅವ್ರ ಜೀವನ ಮಾಡ್ತಾಯಿದ್ರು ರೈಲ್ವೆ ಬಾಬು ಅಂತ. ಅವರು ನಮ್ಮ ಈಗ ಮಿನಿಸ್ಟರ್ ಆಗಿದ್ರಲ್ಲ ಶ್ರೀರಾಮುಲು, ಅವರ ಅಕ್ಕನ ಗಂಡ ಆ್ಯಕ್ಚುಲಿ. ಮುಂದೆ ಆವಾಗ ಬಳ್ಳಾರಿ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿಯೇ ಎರಡು ಬಹಳ ಪರಸ್ಪರ ಭಾರಿ ವೈರತ್ವವನ್ನು ಹೊಂದಿರತಕ್ಕಂಥ ಎರಡು ಗುಂಪುಗಳಿದ್ದು, ಒಂದು ಗುಂಪಿನ ನಾಯಕಿ ಲೋಕಸಭಾ ಸದಸ್ಯ ಆದಂಥ ಶ್ರೀಮತಿ ಬಸವರಾಜೇಶ್ವರಿ ಅವರು, ಇನ್ನೊಂದು ಗುಂಪಿಗೆ ಬಳ್ಳಾರಿ ನಗರದ ಶಾಸಕರಾಗಿದ್ದಂಥ ಶ್ರೀ ಮುಂಡ್ಲೂರು ರಾಮಪ್ಪನವರು. ಈ ಹಗರಿ ಗ್ಯಾಂಗ್ ಅಂತಕ್ಕಂಥದ್ದು ಮುಂಡ್ಲೂರು ರಾಮಪ್ಪನವ್ರ ಕಂಟ್ರೋಲ್ನಲ್ಲಿತ್ತು. ಆವಾಗ ಬಸವರಾಜೇಶ್ವರಿಯ ಪಟ್ಟದ ಶಿಷ್ಯ, ಅತ್ಯಂತ ನಿಷ್ಠಾವಂತ ಅನುಯಾಯಿ ಆದಂಥ ರೈಲ್ವೆ ಬಾಬು ಇದ್ದರೆ ತಮಗೆ ತೊಂದರೆ ಆಗುತ್ತೆ ಅಂತ ತಿಳ್ಕೊಂಡು ಇವರು ಹಗರಿ ಅವರನ್ನು ಉಪಯೋಗ ಮಾಡಿಕೊಂಡು ಇವರನ್ನು ರೈಲ್ವೆ ಬಾಬು ಅವರನ್ನು ಬಳ್ಳಾರಿ ನಗರದಲ್ಲಿ ಹಾಡೇ ಹಗಲು ಸುಮಾರು ನಾಲ್ಕು ಗಂಟೆ ಸುಮಾರಿಗೆ ರಾಯಲ್ ಸರ್ಕಲಲ್ಲಿ ಬಾಂಬ್ ಹಾಕಿ ಅವರನ್ನು ಕೊಲೆ ಮಾಡಿದರು. ಈ ಕೇಸ್ ರಿಜಿಸ್ಟರ್ ಆಗಿ ಒಂದು ತಿಂಗಳಾಯಿತು, ಎರಡು ತಿಂಗಳಾಯಿತು, ನಾವು ರಿವ್ಯೂ ಮಾಡ್ತಾ ಇದ್ದೀವಿ, ಮಾಡ್ತೀವಿ ಮಾಡ್ತೀವಿ ಅಂತ ಹೇಳಿದರು. ಆದರೆ ಕೊನೆಗೆ ನನಗೆ ಆ ಪ್ರಕರಣದ ಪ್ರಗತಿ ಸಮಾಧಾನ ಆಗಲಿಲ್ಲ. ಆವಾಗ ನಾನು ಆ ಡ ಪ್ರಕರಣವನ್ನು ಸ್ವತಃ ನಮ್ಮ ಡಿ ಎಸ್ ಪಿ ಆದಂಥ ಮರಿಯಣ್ಣವರಿಗೆ ಕೊಟ್ಟು ನಾನು ಸ್ವತಃ ಅದರ ಮೇಲ್ವಿಚಾರಣೆಯನ್ನು ವಹಿಸಿಕೊಂಡೆ. ಅದಾದ ಮೇಲೆ ಹಗರಿಯಿಂದ ಎಲ್ಲರನ್ನೂ ತಂದು ಅವ್ರಿಗೆಲ್ಲ ನಾವು ಇಂಟ್ರಾಗೇಷನ್ ಮಾಡಿ ಸ್ಟೇಟ್ಮೆಂಟ್ ರೆಕಾರ್ಡ್ ಮಾಡಿ ಅರೆಸ್ಟ್ ತೋರಿಸ್ತಕ್ಕಂಥ ಕೆಲಸ ನಡೀತು. ಆವಾಗ ಶ್ರೀ ಬಂಗಾರಪ್ಪನವ್ರು ಸಿ ಎಂ ಆಗಿದ್ದರು.
ಅದು ಯಾವಾಗ ನಾವು ನಿಜವಾದ ಒಂದು ಕೊಲೆಗಾರರನ್ನು ತಂದ್ವಿ, ಆವಾಗ ಈ ಕೊಲೆ ಹಿಂದೆ ಇದ್ದಿರ್ತಕ್ಕಂಥ ಜನ ಸ್ವಲ್ಪ ಭಯಪಟ್ಟು ಬೆಂಗಳೂರು ಸೇರ್ಕೊಂಡ್ಬಿಟ್ರು. ಆವಾಗ ನಮ್ದೊಂದು ರೆಕಾರ್ಡ್ಗಳನ್ನು ಅಪ್ಡೇಟ್ ಮಾಡ್ತಕ್ಕಂಥ ಕೆಲಸ ನಡೆದಾಗ ಅವರು ಆಗಿನ ಮುಖ್ಯಮಂತ್ರಿಗಳಾದಂಥ ಶ್ರೀ ಬಂಗಾರಪ್ಪನವ್ರ ಮೇಲೆ ಭಾಳ ಪ್ರೆಷರ್ ಮಾಡಿ ನನಗೆ ರಾತ್ರೋರಾತ್ರಿ ಸಾಯಂಕಾಲ ಐದು ಗಂಟೆಗೆ ನನ್ನ ಟ್ರಾನ್ಸ್ಫರ್ ಮಾಡಿಸ್ಬಿಟ್ರು. ಅದಕ್ಕೆ ಬಳ್ಳಾರಿಯಿಂದ ನನಗೆ ಟ್ರಾನ್ಸ್ಫರ್ ಆಯಿತು. ಉಪಾಯ ಇರಲಿಲ್ಲ. ನಾನು ಬಳ್ಳಾರಿಯಿಂದ D C P head quarters ಅಂತ ಬೆಂಗಳೂರು ನಗರಕ್ಕೆ ಬಂದೆ. ಅದಾದ ಮೇಲೆ ಆ ಕೇಸು ಅಷ್ಟು ಸರಿಯಾದ ರೀತಿಯಲ್ಲಿ ನಡೆಸ್ಕೊಂಡು ಬರಲಿಲ್ಲ. ನನ್ನ ಜಾಗಕ್ಕೆ ಪ್ರವೀಣ್ ಸೂದ್ ಅವ್ರಿಗೆ ಹಾಕಿದ್ರು. ಆದರೆ ಇದು ಏನಾಯಿತು ಅಂದರೆ, ಈ ಬಳ್ಳಾರಿಯ ಹಂತಕರು ಅಂತಕ್ಕಂಥವ್ರದ್ದು ಅವರ ದಬ್ಬಾಳಿಕೆ, ಅವರ ಕ್ರೌರ್ಯ, ಅವರು ಬಾಡಿಗೆ ಕೊಲೆಗಾರರಾಗಿ ಕೆಲಸ ಮಾಡ್ತಕ್ಕಂಥ ಪ್ರವೃತ್ತಿ ಸುಮಾರು ವರ್ಷಗಳ ಕಾಲ ಮುಂದುವರಿಯಿತು. ಮುಂದೆ ಆ ಬಳ್ಳಾರಿಯ ಶಾಸಕರು ಮಂತ್ರಿಗಳಾದರು ಎಲೆಕ್ಟ್ರಿಸಿಟಿಗೆ, ಆವಾಗ ಇನ್ನೂ ಹೆಚ್ಚಾಯಿತು. ಅದಾದ ಮೇಲೆ ಅದು ಗ್ರ್ಯಾಜುವಲ್ ಆಗಿ ಕಡಿಮೆಯಾಗಿ ಈಗ ಪೂರ್ತಿ ನಿಯಂತ್ರಣಕ್ಕೆ ಬಂದಿದೆ. ರವಿ ಬೆಳಗೆರೆ ತಮ್ಮ ಜೀವನದ ಬಾಲ್ಯ ಯೌವನವನ್ನು ಬಳ್ಳಾರಿಯಲ್ಲೇ ಕಳೆದವರು. ಅವ್ರಿಗೆ ಆ ವಿಷಯದ ಬಗ್ಗೆ ಗ್ರೌಂಡ್ ಲೆವೆಲ್ ನಾಲೆಜು ಭಾಳ ತುಂಬ ಚೆನ್ನಾಗಿತ್ತು. ಆದ್ದರಿಂದ ಅವರು ಸತ್ಯವನ್ನು ನಿರ್ಭೀತಿಯಿಂದ ನಿರ್ಭಿಡೆಯಿಂದ ತ ಅದನ್ನು ದಾಖಲಿಸಿದ್ದಾರೆ. ಅದೇ ಇವತ್ತು ಹಗರಿ ತೀರದ ಹಂತಕರು ಅಂತ ಪುಸ್ತಕ ರೂಪದಲ್ಲಿ ನಿಮ್ಮೆಲ್ಲರ ಮುಂದೆ ಬಂದಿದೆ. ಈ ಪು ಪುಸ್ತಕ ಆ ಪ್ರದೇಶದ ಸಾಮಾಜಿಕ ಮತ್ತು ಆರ್ಥಿಕ ಪರಿಸ್ಥಿತಿಯನ್ನು ತಿಳಿಸುವುದಲ್ಲದೆ ಯಾವ ರೀತಿ ಬಡತನ, ಹಸಿವು, ದಾರಿದ್ರ್ಯ ಮನುಷ್ಯನನ್ನ ಬಾಡಿಗೆ ಕೊಲೆಗಾರನಾಗಿ ಮಾಡುತ್ತೆ ಅಂತಕ್ಕಂಥದ್ದನ್ನು ಈ ಪುಸ್ತಕದಲ್ಲಿ ನಾವು ವಿಹಂಗಮವಾಗಿ ರವಿ ಬೆಳಗೆರೆ ಅವರು ವಿವರಿಸಿದ್ದನ್ನು ನಾವು ನೋಡ್ಬೋದು. ಈ ಪುಸ್ತಕ ಕನ್ನಡ ಸಾಹಿತ್ಯ ಲೋಕಕ್ಕೆ ಒಂದು ಉತ್ತಮ ಕೊಡುಗೆ ಅಂತ ನಾನು ಭಾವಿಸಿದ್ದೀನಿ. ಇದು ನಮ್ಮ ಪೊಲೀಸ್ ಅಧಿಕಾರಿಗಳಿಗೂ ಸಹಿತ ಸಾರ್ವಜನಿಕರಿಗೂ ಸಹಿತ ಒಂದು ಮಾರ್ಗದರ್ಶಿ. ಬಳ್ಳಾರಿಯ ರಕ್ತಸಿಕ್ತ ಇತಿಹಾಸವನ್ನು ಜನರಿಗೆ ತಲುಪಿಸ್ತಕ್ಕಂಥ ಕೆಲಸವನ್ನು ಈ ಕೆಲಸ ಈ ಪುಸ್ತಕ ಮಾಡ್ತಾ ಇದೆ. ಈ ಪುಸ್ತಕವನ್ನು ಕರ್ನಾಟಕದ ಓದುಗರು, ಕರ್ನಾಟಕದ ಆಡಳಿತದಲ್ಲಿರ್ತಕ್ಕಂಥ ಜನ, ಕರ್ನಾಟಕದ ಪೊಲೀಸ್ ಅಧಿಕಾರಿಗಳು ಕೊಂಡು ಓದಿ ಈ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ಅದನ್ನು ಮಾರ್ಗದರ್ಶಕವಾಗಿ ತಿಳಿದು ತೆಗೆದುಕೊಳ್ತಾರೆ ಅಂತಕ್ಕಂಥ ಸಂಪೂರ್ಣ ನಂಬಿಕೆಯನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಿ, ಈ ಒಂದು ಅಧ್ಯಾಯವನ್ನು ಪುಸ್ತಕದ ರೂಪದಲ್ಲಿ ಕರ್ನಾಟಕದ ಇತಿಹಾಸದಲ್ಲಿ ಮೂಡಿ ಬಂದಂಥ ಈ ಒಂದು ರಕ್ತಸಿಕ್ತ ಅಧ್ಯಾಯವನ್ನು ಈ ಭಾವನಾ ಬೆಳಗೆರೆಯವರು ಈ ಪುಸ್ತಕ ರೂಪದಲ್ಲಿ ತಂದು ಕನ್ನಡ ಸಾಹಿತ್ಯ ಲೋಕಕ್ಕೆ ಒಂದು ಕೊಡುಗೆಯನ್ನು ಕೊಟ್ಟಿದ್ದಾರೆ. ಅವರಿಗೆ ನಾನು ಹೃತ್ಪೂರ್ವಕವಾಗಿ ಅಭಿನಂದಿಸ್ತೀನಿ. ಕನ್ನಡ ಸಾಹಿತ್ಯ ಲೋಕದ ಎಲ್ಲರೂ ಸಹಿತ ಈ ಪುಸ್ತಕವನ್ನು ಆದರದಿಂದ ಪ್ರೀತಿಯಿಂದ ಬರಮಾಡಿಕೊಂಡು ಈ ಪುಸ್ತಕವನ್ನು ಯಶಸ್ವಿಗೊಳಿಸ್ತಾರೆ ಅಂತಕ್ಕಂಥ ಆಶಯವನ್ನು ವ್ಯಕ್ತಪಡಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಪುಸ್ತಕದಲ್ಲಿ ಏನಿದೆ ಅಂತ ಅಂದ್ಬಿಟ್ಟು ಸಾಹೇಬ್ರೆ ಎಲ್ಲ ಹೇಳ್ಬಿಟ್ಟಿದ್ದಾರೆ. ಪುಸ್ತಕ ಓದೋದೇ ಬೇಡ ಇನ್ನು ಅನ್ಸತ್ತೆ. Thank you sir. ಇದು ಕರ್ನಾಟಕ ರಾಜಕೀಯದಲ್ಲಿ ಒಂದು ರಕ್ತಸಿಕ್ತ ಅಧ್ಯಾಯನೇ, ನೆತ್ತರಿನಲ್ಲಿ ಬರೆದಿರೋ ಅಧ್ಯಾಯ, ಕ್ರೈಮ್ ಸ್ಟೋರಿ ಅಲ್ಲ, ಮತ್ತೆ ಎಲ್ಲೂ ವಿಜೃಂಭಿಸಿ ಬರ್ದಿಲ್ಲ, ಯಾವುದೋ ಒಂದು ಕಾಲ್ಪನಿಕವಾಗಿ ಕೂಡ ಬರ್ದಿದ್ದಲ್ಲ. ಆ ಭಾಗಕ್ಕೆ ಹೋಗಿ ಅಲ್ಲಿದ್ದಂತಹ ಈ ಕೃತ್ಯದಲ್ಲಿ ಭಾಗಿಯಾಗಿದ್ದ ಸುಗ್ರೀವುಡು ಅನ್ನೋನ್ನ ಮಾತಾಡಿಸಿ ಅವನ ಹೇಳಿದ್ದ ಸ್ಟೋರಿಗಳನ್ನ ಒಂದು ಆವಾಗ ಪತ್ರಿಕೆನಲ್ಲಿ ಕಂತಿನಲ್ಲಿ ಬಂದಿತ್ತು, ಅದನ್ನ ಪುಸ್ತಕ ರೂಪದಲ್ಲಿ ಈಗ ಪ್ರಕಟ ಮಾಡ್ತಾ ಇದೆ. ಇದರಲ್ಲಿ ಬರ್ತಕ್ಕಂತಹ ರೈಲ್ವೆ ಬಾಬು, ಸುಗ್ರೀವುಡು, ಮುಳ್ಳೂರು ಮನೆತನ ಫ್ಯಾಮ್ಲಿ ಎಲ್ಲದನ್ನೂ ಹೇಗೆ ಒಂದು ಜನಾಂಗನ ತಮ್ಮ ರಾಜಕೀಯಕ್ಕೋಸ್ಕರ ಅವ್ರನ್ನ ಹತ್ಯೆ ಇದರಲ್ಲಿ ಭಾಗವಹಿಸಂಗೆ, ಕ್ರೈಮ್ನಲ್ಲಿ ಭಾಗಿಯಾಗೋಂಗೆ ಮಾಡ್ತಾರೆ ಅಂತ ಅಂದ್ಬಿಟ್ಟು ಎಳೆ ಎಳೆಯಾಗಿ ಬಿಡಿಸಿಟ್ಟಿದೆ. ಹಗರಿನಲ್ಲಿ ನೀರಿಗಿಂತ ಜಾಸ್ತಿ ಹರಿದಿದ್ದೆ ನೆತ್ತರು ಆ ಸಂದರ್ಭದಲ್ಲಿ ತೊಂಬತ್ತರ ದಶಕ, ಎಂಬತ್ತು ಮತ್ತು ತೊಂಬತ್ತರ ದಶಕದಲ್ಲಿ ಬರ್ದಿದ್ದಾರೆ. ಅದನ್ನ ಎಳೆ ಎಳೆಯಾಗಿ ಬರ್ದಿದ್ದಾರೆ. ಎಲ್ಲರೂ ಈ ಪುಸ್ತಕನ ತಗೊಂಡು ಒಂದು ಸಲ ಓದಬೇಕು. ಇದು ಯಾವುದೇ ಒಂದು ಕ್ರೈಮ್ ಸ್ಟೋರಿ ಅಲ್ಲ, ಇದು ಹಗರಿ ತೀರದ ಹಂತಕರು ಅಂತ ಬಂತು ಅಂದ ತಕ್ಷಣ ಕ್ರೈಮ್ ಅಲ್ಲ ಇದು. ಇದು ಆ ಸಂದರ್ಭದಲ್ಲಿ ರಾಜಕೀಯ ಹೇಗಿತ್ತು ಅಂತ ಅಂದ್ಬಿಟ್ಟು ಜನರಿಗೆ ತೆರೆದಿಡುವಂತಹ ಪ್ರಯತ್ನ ಇದು. ಇದನ್ನ ಹೇಳ್ತೀನಿ, ಎಲ್ಲ ತಗೊಂಡು ಈ ಪುಸ್ತಕನ ಓದಬೇಕು ಅಂತ ಕೇಳ್ಕೊತೀನಿ.
ಸ್ವಾತಿ, ಯಾ ಪ್ಲೀಸ್, ನೀವು ಬೇಕೀಗ. ಸೊ ಇದಿಷ್ಟಾಗಿತ್ತು ಈ ಪುಸ್ತಕದ ವಿವರಗಳು. ಮತ್ತೆ ನಾನು ಮತ್ತೆ ಶಂಕರ್ ಬಿದ್ರಿ ಅಂಕಲ್ನ ತುಂಬ ತುಂಬ thank you ಹೇಳ್ತೀನಿ ಮನ್ಸಾರೆ. ಅವ್ರು ನನ್ನನ್ನು, ನಂಗೆ ಯಾವಾಗೂ ಅವ್ರ ಬ್ಲೆಸ್ಸಿಂಗ್ಸ್ ಇದ್ದೇ ಇರುತ್ತೆ. ಎಷ್ಟೊತ್ತಿಗೆ ಯಾವುದೇ ಕಾರಣಕ್ಕೆ ಒಂದು ಫೋನು, ಒಂದೆರಡು ರಿಂಗಿಗೆ ಫೋನ್ ಎತ್ಕೊಳ್ತಾರೆ, ಮತ್ತೆ ಎಲ್ಲದಕ್ಕೂ ನನಗೆ ಸಪೋರ್ಟ್ ಮಾಡ್ತಾರೆ. ಪ್ರತಿಯೊಂದಕ್ಕೂ ಮಾರಲಿ ಸಪೋರ್ಟ್ ಮಾಡೋದು is a big big support to anybody. ಏನಾದರೂ ಒಂದು ವೆಂಚರ್ ಔಟ್ ಮಾಡಬೇಕು ಅಂತಂದಾಗ ಇಂಥವ್ರು ನನಗೆ ಸಲಹೆ ಆಗಿರ್ಬೋದು, ಸಪೋರ್ಟ್ ಆಗಿರ್ಬೋದು, ತುಂಬ ಮುಖ್ಯ ಆಗತ್ತೆ ಇದರಲ್ಲಿ. ಇದನ್ನ ಹೆಚ್ಚು ಹೇಳ್ತಾ ಇದ್ದೀನಿ ಅಂತ ಖಂಡಿತ ಇಲ್ವೇ ಇಲ್ಲ. ನಾನು ಹೆಚ್ಚಾಗಿ ಯಾರನ್ನೋ ಏನೋ ಹೊಗಳಿಕೆಯಲ್ಲಿ ಮಾತಾಡ್ಬೇಕು ಅನ್ನೋ ಒಂದು ಮಾತಿಗೆ ಸಿಗ್ಬೇಕು ಅನ್ನೋದಕ್ಕೆ ಖಂಡಿತ ಮಾತಾಡೋದಿಲ್ಲ. ನನ್ಗೆ ಇವ್ರಿಗೆ ಬಹುಶಃ ನಾನು ಕ್ರೈಮ್ ಡೈರಿ ಟೈಮಲ್ಲಿ ತುಂಬಾ ರೆಗ್ಯುಲರ್ ಆಗಿ ನಾನು ಭೇಟಿ ಮಾಡ್ತಿದ್ದಂತ ಅಧಿಕಾರಿಗಳಿವ್ರು. ನಾನು ಅವಾಗ ಒಂದ್ ಫೋನ್ ಮಾಡಿರ್ತಿದ್ದೆ, ಅಂಕಲ್ ಬರ್ತಾ ಇದ್ದೀನಿ, ಒಂದು ವರದಿ ಆಗ್ಬೇಕು, ಒಂದ್ ಮರ್ಡರ್ ಆಗಿದೆ ಅಂತ ಹೇಳಿದ್ರೆ ಒಂದ್ ವರದಿ ಯಾವ್ದು ಟೈಮ್ ನೋಡ್ತಿರ್ಲಿಲ್ಲ, ಆಯ್ತು ಕೊಡ್ತೀನಿ ಬಾಬಾ ಇಟ್ಟು ಅಂತ ಕೊಡ್ತಿದ್ರು. ಅದೊಂದ್ ಟೈಮ್ ಇತ್ತು, ಅದ್ ಹಾಗೆ ಇದೆ ನಮ್ಮಿಬ್ರು ಸಂಬಂಧ. So thank you so much uncle, ನೀವು ಬಂದು ನನ್ಗೆ ಬ್ಲೆಸ್ ಮಾಡಿ ಈ ಪುಸ್ತಕನ ಬಿಡುಗಡೆ ಮಾಡ್ಕೊಟ್ಟಿದ್ದಕ್ಕೆ thank you very much.
So ಸಂಭಾಷಣೆ ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಲ್ಲೇ ಭಾವನಾ ಪ್ರಕಾಶನದ್ದು ಸ್ಟಾಲ್ ಇದೆ. ಯಾರು ಈ ಪುಸ್ತಕ ಆಗಲಿ ಅಥವಾ ರವಿ ಬೆಳಗೆರೆ ಅವ್ರ ಸುಮಾರು ಪುಸ್ತಕಗಳು ಅಲ್ಲಿ ಲಭ್ಯ ಇದೆ. ಯಾರು ತೆಗೋಬೇಕೋ ಅಲ್ಲಿ ಹೋಗಿ ಪರ್ಚೇಸ್ ಮಾಡ್ಬೋದು. ಸೊ ಇಲ್ಲಿ ಈ ಕಾರ್ಯಕ್ರಮ ತುಂಬ ಚೆನ್ನಾಗಿ ಮಾಡಿಕೊಟ್ಟಂಥ ಭಾವನಾ ಮ್ಯಾಮ್, ಶಂಕರ್ ಬೆದ್ರೆ ಸರ್ ಹಾಗೂ ರವಿಕುಮಾರ್ ಸರ್ ಮೂವರಿಗೂ thank you ಹೇಳ್ತಾ ಪ್ರೋಗ್ರಾಮ್ ರ್ಯಾಪಪ್ ಮಾಡ್ತಾ ಇದ್ದೀನಿ. Thank you.
ಏ ಸುನೀಲ, ತಗೋ. ಏನ್ ಬಿಡು ಸಾಕು.
Thank you sir.